Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಗೋಳಿ ಬಜೆ ಅಂದರೆ ಸಾಧಾರಣ ನಾವು ಮೈದಾ ಹಿಟ್ಟಲ್ಲಿ ಮಾಡೋದಲ್ಲ, ನಾನು ಮೈದಾ ಹಿಟ್ಟಲ್ಲಿ ಇವತ್ತು ರೈಸ್ ಫ್ಲೋರಲ್ಲಿ ರೈಸ್ ಬೋಂಡ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನಾನು ಅದಕ್ಕೆ ನೋಡಿ ಇಲ್ಲಿ ಹುಳಿ ಮೊಸರು, ಸ್ವಲ್ಪ ಹುಳಿ ಮೊಸರು ಲಾಯ್ಕಾತು, ಇದನ್ನು ಹಾಕೊಂಬ ಒಂಚೂರು ಬೇಕಾದಷ್ಟು. ನೋಡಿ ಫ್ರೆಂಡ್ಸ್, ಒಂಚೂರು ಶುಂಠಿ, ಬೇವಿನೆಲೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಹಾಕೊಂಡಿದೆ. ಒಂದು ಕಾಲು ಟೀ ಸ್ಪೂನು ಅಡುಗೆ ಸೋಡಾ ಹಾಕಂತಿದ್ದೆ ಫ್ರೆಂಡ್ಸ್. ನಮಗೆ ಈ ರೈಸ್ ಬೋಂಡಾಗೆ ಸ್ವಲ್ಪ ಫ್ರೆಶ್ ಮೊಸರು ಅಲ್ಲದೆ ಸ್ವಲ್ಪ ಹುಳಿ ಮೊಸರಾದ್ರೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಇನ್ನೊಂಚೂರು ಬೇಕಾದ್ರೆ ನೀರು ಸಹ ಹಾಕೊಂಬ, ಬೋಂಡ ಹದಕ್ಕೆ ಕಲಿಸ್ಕೊಂಡ್ರೆ ಸರಿ. ಇದನ್ನು ಒಂಚೂರು ಜೀರಿಗೆ ಸಹ ಹಾಕಂತ ಇದ್ದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಟ್ಬಿಡು ಒಂದು ಅರ್ಧ ಗಂಟೆ ಕಲಸಿ ಇಟ್ಟು ಇಡಬೇಕು ಫ್ರೆಂಡ್ಸ್ ಹಿಟ್ಟನ್ನು. ಅರ್ಧ ಗಂಟೆ ಬಿಟ್ಟು ಈಗ ಸ್ವಲ್ಪ ಸಾಫ್ಟ್ ಆಯ್ತು ಇನ್ನು. ಇದನ್ನೀಗ ಎಣ್ಣೆಗೆ ಹಾಕೊಂಬ. ರೋಸ್ಟ್ ಆಯ್ತು, ತಗೊಂಬ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ರೈಸ್ ಬೋಂಡ ರೆಡಿಯಾಗಿದೆ. ಕೆಲವು ಸಲ ಮೈದಾ ಹಿಟ್ಟು ಕೆಲವರು ಹೆಚ್ಚು ಪ್ರಿಫರ್ ಮಾಡೋದಿಲ್ಲಲ್ಲ, ಆಗಿರುವಾಗೆಲ್ಲ ಈ ಅಕ್ಕಿ ಹಿಟ್ಟಿದೆಲ್ಲ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ನೋಡಿ, ಸೇಮ್ ಹಾಗೆ ನಮಗೆ ನೋಡಿ ಎಷ್ಟು ಲಾಯ್ಕ್ ಅದ್ರ ಥರವೇ ಇರ್ತದೆ. ಅಂತೂ ಫ್ರೆಶ್ ಚಟ್ನಿ ಏನಾದ್ರು ಚೂರು ತೆಂಗಿನಕಾಯಿ ಚಟ್ನಿ ಮಾಡಿಕೊಂಡ್ರೆ ಅಂತೂ ಹೈ ಕ್ಲಾಸ್ ಫ್ರೆಂಡ್ಸ್. ಈ ರೈಸ್ ಬೋಂಡ ಅಂತೂ ಖಂಡಿತ ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಅಷ್ಟು ರುಚಿಯಾಗಿದೆ. ಮೊಸರು ಒಂಚೂರು ನಮ್ಗೆ ಹುಳಿ ಮೊಸರೇ ಬೇಕು ಫ್ರೆಂಡ್ಸ್, ಅದೇ ಹಾಕ್ಕೊಳ್ಬೇಕು. ನೋಡಿ, ಮೈದಾ ಹಿಟ್ಟಿಂದು ಗೋಳಿ ಬಜೆ ಥರವೇ ಇತ್ತು, ಇನ್ನೂ ಟೇಸ್ಟಿ ಇತ್ತಿದು. ಹಾಗೆ ಮೈದಾ ಹಿಟ್ಟಾದ್ರೆ ಸ್ವಲ್ಪ ಎಣ್ಣೆ ಎಳ್ಕೊಳತ್ತಲ್ಲ, ಇದು ನೋಡಿ ಎಣ್ಣೆ ಸಹ ನೋಡಿ ಎಷ್ಟು ಲಾಯ್ಕಿತ್ತು, ಡ್ರೈ ಆಗಿ ಎಣ್ಣೆ ಸಹ ಎಳ್ಕೊಂಡಿಲ್ಲ ಫ್ರೆಂಡ್ಸ್, ಅಷ್ಟು ರುಚಿ ಇತ್ತು. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.